ಸಿದ್ಧಗಂಗಾ ಮಠಕ್ಕೆ ಬಂತು ಎಪ್ಪತ್ತು ಲಕ್ಷ ಮೂವತ್ತೊಂದು ಸಾವಿರ ನಾಲ್ಕುನೂರ ಮೂವತ್ತೆಂಟು ರೂಪಾಯಿ ವಿದ್ಯುತ್ ಬಿಲ್ ಕೆಐಎಡಿಬಿ ಅಭಿಯಂತರರಿಂದ ಸಿದ್ಧಗಂಗಾ ಮಠಕ್ಕೆ ವಿದ್ಯುತ್ ಬಿಲ್ ಪಾವತಿಸುವಂತೆ ಪತ್ರ ಕೆಐಎಡಿಬಿ ಮಂಡಳಿಯ ಆರ್ಥಿಕ ಪರಿಸ್ಥಿತಿಯು ಸುಸ್ಥಿತಿಯಲ್ಲಿ ಇಲ್ಲದಿರುವುದರಿಂದ ಈ ವಿದ್ಯುತ್ ಬಿಲ್ ಅನ್ನ ನೀವು ಭರಿಸಲೇ ಕೋರಲಾಗಿದೆ ಎಂದು ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ ಕಳೆದ ಏಪ್ರಿಲ್ ಆರರಂದು ಕೆಐಎಡಿಬಿಯಿಂದ ಸಿದ್ಧಗಂಗಾ ಮಠಕ್ಕೆ ಬಂದಿರುವ ಪತ್ರ ಏಪ್ರಿಲ್ ನಾಲ್ಕರಂದು ಕೆಐಎಡಿಬಿಯಿಂದ ಸಿದ್ಧಗಂಗಾ ಮಠಕ್ಕೆ ಮರುಪತ್ರ ರವಾನೆಯಾಗಿದೆ ಸರ್ಕಾರಿ ನೀರಾವರಿ ಯೋಜನೆಗೆ ಕೆಐಎಡಿಬಿ ಬಳಸಿದ ಬರೋಬ್ಬರಿ ಎಪ್ಪತ್ತು ಲಕ್ಷ ಮೂವತ್ತೊಂದು ಸಾವಿರ ನಾಲ್ಕುನೂರ ಮೂವತ್ತೆಂಟು ರೂಪಾಯಿಗಳು ವಿದ್ಯುತ್ ಬಿಲ್ ಅನ್ನು ಸಿದ್ದಗಂಗಾ ಮಠ ಭರಿಸುವಂತೆ ಕೆಐಎಡಿಬಿ ಅಭಿಯಂತರರಿಂದ ಪತ್ರ ಇನ್ನು ತುಮಕೂರು ತಾಲೂಕು ಹೊನ್ನೇನಹಳ್ಳಿ ಕೆರೆಯಿಂದ ದೇವರಾಯನ ಪಟ್ಟಣಕ್ಕೆ ಹರಿಸಲಾಗಿತ್ತು ಸಿದ್ದಗಂಗಾ ಮಠದ ಸನಿಹದಲ್ಲಿರುವ ದೇವರಾಯನ ಪಟ್ಟಣದ ಕೆರೆ ಕೆಐಡಿಬಿ ಲೈನ್ ಮೂಲಕ ಹೊನ್ನೇನಹಳ್ಳಿಯಿಂದ ನೀರು ಹರಿಸಲಾಗಿದೆ ಕುಡಿಯುವ ನೀರು ಒದಗಿಸುವ ಉದ್ದೇಶದಿಂದ ನೀರು ನೀಡಲಾಗಿತ್ತು ಇನ್ನು ಈ ಕೆರೆಯಿಂದ ಮಾದನಾಯ್ಕನ ಪಾಳ್ಯ ಕುಂದೂರು ಗ್ರಾಮಕ್ಕೆ ನೀರು ಪೂರೈಕೆ ಆಗಲಿದೆ ಸಿದ್ಧಗಂಗಾ ಮಠಕ್ಕೆ ಕೆರೆಯಿಂದ ನೀರು ಕೊಡಲಾಗಿತ್ತು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕನೇ ಸಾಲಿನಲ್ಲಿ ನೀರು ಕೊಡಲಾಗಿತ್ತು ಸಿದ್ಧಗಂಗಾ ಮಠ ಈ ನೀರಿನ ದೈನಂದಿನ ಕಾರ್ಯಗಳಿಗೆ ಬಳಸಲಾಗುತ್ತಿತ್ತು ಈ ನೀರಿಗೆ ಹಣ ಪಾವತಿಸುವಂತೆ ನೋಟಿಸ್ ನೀಡಿರುವ ಕೆಐಡಿಬಿ ಎಂಟು ತಿಂಗಳ ಹಿಂದೆ ಸಿದ್ಧಗಂಗಾ ಮಠಕ್ಕೆ ಬಂದಿರುವ ಪತ್ರವಾಗಿದ್ದು ಮಠ ಬಿಲ್ ಪಾವತಿಸಿದ ಪರಿಣಾಮ ಅಧಿಕಾರಿಗಳು ಮೌಖಿಕವಾಗಿ ಬಿಲ್ ಕಟ್ಟುವಂತೆ ಮಠದ ಆಡಳಿತ ಮಂಡಳಿಯವರಿಗೆ ಸೂಚಿಸಿದ್ದಾರೆ ಎನ್ನಲಾಗಿದೆ ಇಲ್ಲಿಯವರೆಗೆ ಪ್ರಾಯೋಗಿಕವಾಗಿ ಅಷ್ಟೇ ನೀರು ಹರಿಸಲಾಗಿದೆ ಈ ಪ್ರಾಯೋಗಿಕವಾಗಿ ಹರಿಸಿರುವ ನೀರನ್ನ ಸಿದ್ಧಗಂಗಾ ಮಠ ಬಳಸಿಕೊಳ್ಳಲಾಗಿದೆ ನಮ್ಮ ಮಠಕ್ಕೆ ನಮ್ಮ ಪರಮ ಪೂಜೆ ಬಹಳ ವರ್ಷದಿಂದಲೂ ಕೂಡ ಇದಕ್ಕೆ ಬೇಡಿಕೆ ಇಡ್ತಾ ಇದ್ರು ಇದು ಮತ್ತು ಮೈದಾಳ ಕೆರೆಗೆ ನೀರು ಕುಡಿ ಅಂತ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ನಿಂದಲೂ ಇದಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ರು ಪ್ರಾರಂಭವಾಗಿದ್ದು ಇಷ್ಟು ವರ್ಷ ಆದರೂ ಕೂಡ ಇದು ಮುಕ್ತಾಯ ಆಗಿಲ್ಲ ಕಳೆದ ಎರಡು ವರ್ಷದಿಂದ ಮುಕ್ತಾಯ ಆಗೋದು ಇನ್ನೂ ಮೈದಾಳಕ್ಕಾಗಿಲ್ಲ ಇನ್ನೂ ಕೂಡ ಈ ಕೆ ಕೆರೆಗೆ ಮುಕ್ತಾಯ ಆಗಿ ಅಲ್ಲಿಗೆ ಪ್ರಾಯ ಪ್ರಾಯ ಪ್ರಾರಂಭಿಕವಾಗಿ ಅದನ್ನು ಪ್ರಾಯೋಗಿಕವಾಗಿ ನೋಡಬೇಕು ಅಂತ ಹೇಳಿ ಅದನ್ನು ತುಂಬಿಸಿದ್ರು ಒಂದು ವರ್ಷ ಕಳೆದ ಕಳೆದ ವರ್ಷ ಎಲ್ಲ ಆಚೆ ವರ್ಷ ತುಂಬಿಸಿದ್ರು ಅದನ್ನು ಆ ಒಂದು ವರ್ಷ ಇನ್ನು ತುಂಬಿಸಿ ಒಂದು ವರ್ಷನಾಗಿ ಆಗಿ ಒಂದು ಪ್ರಥಮವಾಗಿ ತುಂಬಿಸಿರೋದಕ್ಕೆ ಈಗ ಬಿಲ್ಲು ಎಪ್ಪತ್ತು ಲಕ್ಷದ ಮೂವತ್ತು ಸಾವಿರ ಜಿಲ್ಲದೆ ಬಂದಿದೆ ಈಗಲೇ ಇದ್ರ ಪ್ರಕಾರ ಕೆ ಡಿ ಬಿರ ಪ್ರಕಾರ ಎಪ್ಪತ್ತ ಮೂವತ್ತೊಂದು ಸಾವಿರದ ನಾನ್ನೂರ ಮೂವತ್ತೆಂಟು ರೂಪಾಯಿಗಳನ್ನು ಬಿಲ್ಲು ಇದು ಬಂದಿದೆ ಇದಕ್ಕೆ ಇದು ಮಡ್ತವರೆ ಕಟ್ಟಬೇಕು ಮಠದಿಂದ ನೀವು ನಾವು ಇನ್ನೂ ನೀರೇ ಮಠದಿಂದ ಅಲ್ಲಿ ತಾಣೋಕ್ಕಾಗಿಲ್ಲ ಇನ್ನು ಕೆರೆಯಿಂದ ನೀರು ಇಲ್ಲಿಗೆ ತಾಣಕ್ಕೆ ಆಗೇ ಇಲ್ಲ ಇನ್ನು ನಾವು ಮಡ್ತವ್ರೆ ಉಪಯೋಗಿಸೇ ಇಲ್ಲ ಒಂದೊಂದು ಒಂದನೇ ನೀರು ಉಪಯೋಗಿಸಿಲ್ಲ ಅದರಿಂದ ಅದರಿಂದ ಇನ್ನೂ ಸರಬಾಗಿ ತಾಣೋಕಾಗಿಲ್ಲ ಅಂಥದ್ರಾಗೆ ಮಡ್ತವರೆ ಕಟ್ಟಬೇಕು ಅಂತಲೂ ಕೊಟ್ಟಿದ್ದಾರೆ ಅದರೊಳಗೆ ಅಕ್ಕಪಕ್ಕದ ಗ್ರಾಮಗಳು ನೀರು ಕೊಡಬೇಕು ಅನ್ನೋ ಉದ್ದೇಶವೂ ಇದೆ ಇದರೊಳಗೆ ಅದರಿಂದ ಇದು ನಾವು ಈಗ ಕಟ್ಟೋ ಸ್ಥಿತಿಯಲ್ಲೇ ನಾವು ಇಲ್ಲ ಈಗ ಅದು ಎಪ್ಪತ್ತು ಲಕ್ಷ ಚಿಲ್ಲೆ ಎಪ್ಪತ್ತುವರೆ ಎಪ್ಪತ್ತು ಲಕ್ಷ ಮೂವತ್ತು ಸಾವಿರ ಚಿಲ್ಲೆ ಇದೆಯಲ್ಲ ಅದನ್ನು ನಾವು ಸರ್ಕಾರಕ್ಕೆ ಇದು ಕೇಳ್ಕೊಳ್ಳಿ ಅಂತೇಳಿ ಕಾರ್ಯಪಾಲಕ ಅಭಿಯಂತರಿಗೆ ನಾವು ಪತ್ರ ಪತ್ರ ಬರೆದಿದ್ದೀವಿ ಅದಕ್ಕಿನ್ನೂ ಉತ್ತರ ಬಂದಿಲ್ಲ ಗೌರ್ಮೆಂಟ್ ಸ್ಕೀಮ್ ಅದು ಗೌರ್ಮೆಂಟ್ ಸ್ಕೀಮೇ ಅದೇನು ಕೆ ಇ ಡಿ ಹಾಕಿದಾರೆ ನಮಗೂ ಅರ್ಥವಾಗಲ್ಲ ಕೆ ಇ ಡಿ ಬಿ ಅವರು ಕೈಗಾರಿಕಾ ಅಭಿವೃದ್ಧಿ ಮಂಡಳಿ ಅಂತ ಅವರು ಆಗ್ತಾ ಇದ್ದಾರೆ ನಮಗೆ ಈ ಸರ್ಕಾರ ಗಮನ ಹರಿಸ್ಬೇಕಿದ್ಕಿ ಅಂತ ಹೇಳಿ ಮಠಕ್ಕೆ ಮಾತ್ರ ಅಲ್ಲ ಮಠಕ್ಕೆ ಅಕ್ಕಪಕ್ಕ ಹಳ್ಳಿಗೆ ಕೊಡಬೇಕು ಅಂತ ಯೋಜನೆ ಇನ್ನ ಯೋಜನೆ ಮುಗುದಿಲ್ಲ ಅದು ನೀರೇ ಇಲ್ಲ ನೀರೇ ತಗುದಿಲ್ಲ ಅದರಿಂದ ಈಚೆಗೆ ಕೆರೆ ತುಂಬಿದಾರೆ ಅಷ್ಟೇ ಕೆರೆ ನಾವೆಲ್ಲ ಉಪಯೋಗಿಸಿದೀವಿ ಇನ್ನು ಅದ್ ಕೆರೆದು ಉಪಯೋಗಿಸ ಆಗೇ ಇಲ್ಲ ಇನ್ನ ಇಲ್ಲೂ ಉಪಯೋಗಿಸಿದ್ರು ನೀರಿನ ತರಬಿಟ್ರೆಪ್ ಮಾಡಿದ್ರೆ ಅದ್ ಹೆಂಗೆ ಅಂತ ನಮ್ಗೆ ಅರ್ಥವಾಗ್ತಿಲ್ಲ ಈಗೆಲ್ಲ ಏನು ನಾವು ಅರ್ಥ ಇದು ಕೇಳ್ತಾ ಇದೀವಿ ಅದನ್ನೇ ಅವರಿಂದನು ಜಾಸ್ತಿ ನಂಬಿಕೆಯಲ್ಲಿ ಆಗೋದಿಲ್ಲ ಬರ್ಸೋಕ್ಕಿಲ್ಲ ಆರ್ಥಿಕ ಪರಿಸ್ಥಿತಿ ಅವರೇನು ಪತ್ರದಲ್ಲಿ ಏನು ಹಾಕಿದ್ದಾರೆ ಅಂತಂದರೆ ದೇ ಇದೆ ಪತ್ರ ಇದು ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಕರ್ನಾಟಕ ಅದರಿಂದ ಹಾಕಿದ್ದಾರೆ ಅವರು ಅವರೊಂದು ಪ್ರಸ್ತುತ ಮಂಡಳಿಯ ಆರ್ಥಿಕ ಪರಿಸ್ಥಿತಿಯು ಸುಸ್ಥಿತಿಯಲ್ಲಿ ಇಲ್ಲದಿರುವುದರಿಂದ ನೀರು ಸರಬರಾಜಿನ ವಿದ್ಯುತ್ ಬಳಕೆ ವೆಚ್ಚವನ್ನು ಸಿದ್ಧಗಂಗಾ ಮಠದ ವತಿಯಿಂದ ಭರಿಸುವಂತೆ ತಿಳಿಸಲು ಕೇಂದ್ರ ಕಚೇರಿ ಐ ಎ ಡಿ ಬಿ ಬೆಂಗಳೂರು ಅವರು ನಿರ್ದೇಶಿಸಲ್ಪಟ್ಟಿರುತ್ತೇನೆ ಅಂತೇಳಿ ಪಾಪ ಅವರು ಕಾರ್ಯಪಾಲಕ ಅಭಿಯಂತರ ಅವರು ತಿಳಿಸಿದ್ದಾರೆ ಮೇಲಿನಿಂದ ಅವರಿಗೆ ಆದೇಶ ಬಂದಿದೆ ಅಂತೇಳಿ ಅದನ್ನು ನಾವು ಇದನ್ನು ಅವರಿಗೆ ಪತ್ರ ಬರ್ತೀರಿಗ ನೀವು ಇದನ್ನು ಸರ್ಕಾರದ ಮನವಿಗೆ ಸಲ್ಲಿಸಿ ಸರ್ಕಾರದಿಂದ ಏನು ಪ್ರತ್ಯೇಕವಾಗಿ ಇದಕ್ಕೆ ವಿಶೇಷವಾಗಿ ಗಮನಹರಿಸಿ ಅಲ್ಲಿಂದ ಬರಸಂತೆ ಮಾಡಿ ಅಂತ ನಾವು ಪತ್ರ ಬರ್ತಿದ್ದೀವಿ